ಬಯಲುಸೀಮೆಯಲ್ಲಿ ಕುಡಿಯುವ ನೀರಿನ ಬವಣೆಯನ್ನ ಸಂಪೂರ್ಣವಾಗಿ ತೊಲಗಿಸಿ ಸಮರ್ಪಕವಾಗಿ ಕುಡಿಯುವ ನೀರು ಸದ್ಬಳಕೆ ಮಾಡಿಕೊಳ್ಳಲು ಆಯೋಜಿಸಿದ್ದ ಎರಡು ದಿನಗಳ ತರಬೇತಿ ಕಾರ್ಯಾಗಾರದಲ್ಲಿ ನೂತನ ನಗರಸಭೆ ಅಧ್ಯಕ್ಷೆ ಆರ್ ಮಂಜುಳಾ ಪ್ರಸನ್ನಕುಮಾರ್ ಭಾಗಿಯಾಗಿ ತರಬೇತಿ ಪಡೆದು ಬಯಲುಸೀಮೆಯಲ್ಲಿ ಕಾರ್ಯಗತಗೊಳಿಸಲು ಸನ್ನದ್ಧರಾಗಿದ್ದಾರೆ. ಮೈಸೂರಿನ ನಗರಾಭಿವೃದ್ಧಿ ತರಬೇತಿ ಕೇಂದ್ರದಲ್ಲಿ ಎರಡು ದಿನಗಳ ಕಾಲ ನಡೆಯುವ ಅಬ್ದುಲ್ ನಾಜೀರ್ ಸಾಬ್ ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಸಂಸ್ಥೆ ಹಾಗೂ ರಾಜ್ಯ ನಗರಾಭಿವೃದ್ಧಿ ಸಂಸ್ಥೆ ವತಿಯಿಂದ ನಡೆದ ಅಮೃತ್ ಎರಡು ಯೋಜನೆ ಕುರಿತು ಎರಡು ದಿನಗಳ ತರಬೇತಿ ಕಾರ್ಯಾಗಾರದಲ್ಲಿ ಚಳ್ಳಕೆರೆ ನಗರಸಭೆ ನೂತನ ಅಧ್ಯಕ್ಷೆ ಆರ್ ಮಂಜುಳಾ ಪ್ರಸನ್ನಕುಮಾರ್ ಮಾಹಿತಿ ಪಡೆದುಕೊಂಡಿದ್ದಾರೆ.
ಶಿರಾಳಕೊಪ್ಪಕ್ಕೆ ಹೋಗುತ್ತೆ. ನಮ್ಮ ನಮಿಗೂ ಅದೇ ಸಪ್ಲೈ ಆಗೋದು.
ಏತ ನೀರಾವರಿ ಮಾಡೋದು ತುಂಗಭದ್ರಾ.
ನಮಿಗೂ ಆಗಿ ಅಲ್ಲಿ ಶಿರಾಳಕೊಪ್ಪಕ್ಕೆ, ನಮ್ಮಿಂದ ಅವರಿಗೆ ಹೋಗೋದು.
ಅದು ಹೇಗೆ ಡಿಸೈನ್ ಮಾಡ್ಬೇಕಂತ ನೋಡ್ ನೋಡಿದ ತಕ್ಷಣ, ಹೇಳಿದ ತಕ್ಷಣ ನನಗೂ ಗೊತ್ತಾಗೋದಿಲ್ಲ. ಸೊ ಈ ಥರ ಇರ್ತದೆ. ಈಗ ನಮ್ಮ ಕಡೆ ಇದೇ ಥರ ನೀವು ಹೇಳಿದ ಥರನೇ
ಇಲ್ಲಿ ನಮ್ಮೂರಲ್ಲಿ ಯು ಜಿ ಡಿ ಆಗಿದೆ ಮೇಡಮ್.
ನೋ- ನೋ- ನೋಡಿ ಮೇಡಮ್, ಏಪ್ರಿಲ್, ಮೇ, ಜೂನ್ವರೆಗೂ ನಾವು ಟ್ಯಾಂಕರಲ್ಲಿ ನೀರು ಕುಡ್ತೀವಿ.
ಈಗ ಎನ್ ಆರ್ ಪುರ. ಓಕೆ, ಕಷ್ಟ ಇದೆ.
ಆ ಪರಿಸ್ಥಿತಿಯಲ್ಲಿ ನೀವು ಈ ಅಮೃತ ಎರಡು ಅಂದ್ರೆ ಹೆಂಗ ಹೆಂಗ ಇದು ಮಾಡಬೇಕು, ಓಪನ್ ಮಾಡಬೇಕು?
ಆ ಪರಿಸ್ಥಿತಿನಲ್ಲಿ ಅಮೃತ ಆಗದೇನೆ ಇಲ್ಲ ಬಿಡಿ.
ನಮ್ಮ ಟೌನಿಗೆ ಬೇಕಾಗುತ್ತೆ, ನಮಗೆ ಕೊಡಲ್ಲ.
ಆಗದೇನೆ ಇಲ್ಲ, ಆಗೋದಿಲ್ಲ ಅವಾಗ. ಇಲ್ಲ, ಕರೆಕ್ಟ್ ಇದೆ. ಅದು ಶಿರಾಳಕೊಪ್ಪ ಅಂದ್ರೆ ಯಾವ ಜಿಲ್ಲೆ ಬರ್ತದೆ?
ಶಿವಮೊಗ್ಗ ಡಿಸ್ಟ್ರಿಕ್ಟ್.
ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ಏನ್ ಮೇಡಮ್ ನೀವು ಮಾಜಿ ಮುಖ್ಯಮಂತ್ರಿ.
ಅವರು ರವಿ ಅಲ್ಲಲ್ಲ.
ಅದರಂತೆ ಎರಡು ದಿನಗಳ ಕಾಲ ನಡೆಯುವ ಈ ತರಬೇತಿಗೆ ಅಧ್ಯಕ್ಷೆ ಮಂಜುಳಾ ಅವರು ಭಾಗಿಯಾಗಿ ಬಯಲುಸೀಮೆಯ ಕುಡಿಯುವ ನೀರಿನ ಬಗ್ಗೆ ತರಬೇತಿ ಪಡೆಯುವುದರ ಮೂಲಕ ಜಲಮೂಲ ಹಾಗೂ ಸ್ವಚ್ಛತೆ, ನೈರ್ಮಲ್ಯ ಬಗ್ಗೆ ಮಾಹಿತಿ ಪಡೆದಿದ್ದಾರೆ. ಇದೇ ಸಂದರ್ಭದಲ್ಲಿ ಸದಸ್ಯರಾದ ಜಯಲಕ್ಷ್ಮಿ ಕೃಷ್ಣಮೂರ್ತಿ, ಕವಿತಾ ಬೋರಯ್ಯ ಇತರರು ಭಾಗಿಯಾಗಿದ್ದರು.